ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಹೆಂಗೆ ಅರ್ಥ ಮಾಡ್ಕೋಬೇಕ್ರಿ ರಾಜಣ್ಣ ಸ್ಟೇಟ್ಮೆಂಟ್ನ?
ಅಜಿತ್ ನೋಡಿ, ರಾಜಣ್ಣ ಯಾವಾಗ ಮಂತ್ರಿ ಪದವಿಯಿಂದ ಅವರನ್ನು ಹೊರಗಿಟ್ಟರೋ ಅವತ್ತಿನಿಂದ ಅವರು ಕಾಂಗ್ರೆಸ್ ಹೈಕಮಾಂಡ್ ಬಗ್ಗೆ ಕೂಡ ಬೇಸರದಲ್ಲಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟ ಒಂದು.
ಹಾಂ ಹ್ಞೂ ಇದ್ದಾರೆ. ಹ್ಞೂ ಹ್ಞೂ ಹ್ಞೂ
ಎರಡನೇದು, ಅವ್ರಿಗನ್ಸುತ್ತೆ ಒಂದು ವೇಳೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದರೆ
ಹ್ಞೂ
ಒಂದು ರೀತಿ ಕಾಂಗ್ರೆಸ್ನಲ್ಲಿ ನಾವು ಹೊರಗೆ ಬಿದ್ದಂತೆ ಅಂತಕ್ಕಂಥದ್ದು ರಾಜಣ್ಣ ಅವ್ರಿಗೆ ಅರ್ಥ ಆಗಿದೆ.
ಹಾಂ ಹಾಂ
ಸತೀಶ್ ಜಾರಕಿಹೊಳಿ ರಾಜಣ್ಣ ಒಂದೇ ಪೇಜ್ನಲ್ಲಿದ್ದಾರೆ.
ಹೌದು
ಈಗ ಸತೀಶ್ ಜಾರಕಿಹೊಳಿ ಮತ್ತು ರಾಜಣ್ಣ ಪೋಸ್ಟ್ ಸಿದ್ದರಾಮಯ್ಯ ಸಿನಾರಿಯೋದಲ್ಲಿ ತಮ್ಮದೇನು ಅಂತಕ್ಕಂಥದ್ರ ಬಗ್ಗೆ ಕೂಡ ಪಾಲಿ ಪೊಲಿಟಿಕಲಿ ಎವ್ರಿ ಪ್ರತಿಯೊಬ್ಬನಿಗೂ ತನ್ನ ಆಲೋಚನೆ, ತನ್ನ ಮಕ್ ಮಗನ ಭವಿಷ್ಯ ಏನು ಪೊಲಿಟಿಕಲಿ ಈ ಆಲೋಚನೆ ನಿಶ್ಚಿತವಾಗಿದ್ದೇ ಇರುತ್ತೆ.
ಹೌದು.
ಆ ಕಾರಣದಿಂದ ರಾಜಣ್ಣ ಆಗಾಗ ಈ ರೀತಿಯ ಹೇಳಿಕೆಗಳನ್ನು ಕೊಡ್ತಾರೆ. ಡಿ ಕೆ ಶಿವಕುಮಾರ್ ಒಂದು ವೇಳೆ ಮುಖ್ಯಮಂತ್ರಿ ಆದರೆ ಬೀಗ ಬಿಡುತ್ತೆ ಅನ್ನುವ ರೀತಿಯ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದರು.
ಹ್ಞೂ ಹ್ಞೂ ಹ್ಞೂ
But what is important is, ಈಗ ರಾಜಣ್ಣ ಒನ್ ಸೈಡೆಡ್ ಗುರುತಿಸ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ ಹೌದು.
ರಾಜಣ್ಣ ಸಿದ್ದರಾಮಯ್ಯನವರ ಪರವಾಗಿದ್ದೀನಿ ಅಂತಕ್ಕಂಥದ್ದನ್ನು ಗುರುತಿಸ್ಕೊಂಡ್ರೂ ಕೂಡ ಡಿ ಕೆ ಶಿವಕುಮಾರ್ ಹೈಕಮಾಂಡ್ ಮೇಲೆ ಒತ್ತಡ ಹಾಕಿ ಸಕಾರಣ ಸಿಕ್ಕಾಗ ಅವರನ್ನು ಕ್ಯಾಬಿನೆಟ್ನಿಂದ ಹೊರಕ್ಕೆ ತಳ್ಳುವಲ್ಲಿ ಕೂಡ ಯಶಸ್ವಿಯಾಗಿದ್ದರು.
ಹ್ಞೂ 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 ಎಸ್ ಹ್ಞೂ
ಹೀಗಾಗಿ ಆ ಒಂದು ಫ್ರಸ್ಟ್ರೇಷನ್ ಕೂಡ ರಾಜಣ್ಣ ಅವರಲ್ಲಿ ನಿಶ್ಚಿತವಾಗಿದೆ.
ಹ್ಞೂ
ಬಟ್ ಬಹಳ ಮುಖ್ಯ ಇರತಕ್ಕಂಥದ್ದೇನು ಅಜಿತ್, ನೀವು ದಿನಂಪ್ರತಿ ಬೆಳಿಗ್ಗೆ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಒಂದು ಭಾಗ.
ಹ್ಞೂ
ನಾಳೆ ಹೈಕಮಾಂಡ್ ಆ ನಿರ್ಣಯ ತೆಗೆದುಕೊಂಡಾಗ ರಾಜಣ್ಣ ಇರಲಿ, ಸತೀಶ್ ಜಾರಕಿಹೊಳಿ ಇರಲಿ, ಪರಮೇಶ್ವರ್ ಇರಲಿ, ಸಂತೋಷ್ ಲಾಡ್ ಇರಲಿ, ಅಂದರೆ ನಾನು ಹೇಳ್ತಿರೋದು ಸಿದ್ದರಾಮಯ್ಯನವರ ಅಕ್ ಅಕ್ಕಪಕ್ಕದಲ್ಲಿರ್ತಕ್ಕಂಥದ್ದೇನಿದೆ ಅವರು ಎಷ್ಟು ದೂರದವರೆಗೆ ಹೋಗ್ಲಿಕ್ಕೆ ತಯಾರಿದ್ದಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ.
ಓಕೆ, ಸಿದ್ದರಾಮಯ್ಯನವರ ಟೀಮ್. ಹ್ಞೂ ಹ್ಞೂ
ಅದು ಪ್ರಾಯಶಃ ಕರ್ನಾಟಕದ ರಾಜಕಾರಣದಲ್ಲಿ ಎಲ್ಲರೂ ಕೇಳ್ತಕ್ಕಂಥ ಒಂದು ಪ್ರಶ್ನೆ ಏನಂತಂದರೆ, ನೀವು ಎಷ್ಟು ದೂರ ಹೋಗ್ಲಿಕ್ಕೆ ರೆಡಿ ಇದ್ದೀರಿ ಅಂತಕ್ಕಂಥದ್ದು.
ಎಸ್ ಎಸ್
ಬಟ್ ನನಗನ್ಸುತ್ತೆ ಸಿದ್ದರಾಮಯ್ಯನವರ ಬಣ ಆಗಾಗ ರಾಜಣ್ಣನವರಿಂದ ಹೇಳಿಕೆಯನ್ನು ಕೊಡಿಸಿ ಒಂದು ರೀತಿಯಲ್ಲಿ ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಒಂದು ಒಂದು ಒಂದೇನೊಂದು ಸಂಚಲನ ಯಾವತ್ತಿಗೂ ಕೂಡ ಇರಬೇಕು, ಅದನ್ನು ಇಡುವ ಪ್ರಯತ್ನವನ್ನು ಮಾಡ್ತಾ ಇದೆ.
ಹ್ಞೂ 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 ಹ್ಞೂ
ಮೊದಲು ಎರಡು ವರ್ಷ ಸಿದ್ದರಾಮಯ್ಯನವರ ಬಣ ಇದನ್ನು ಮಾಡ್ತಿರ್ಲಿಲ್ಲ, ಡಿ ಕೆ ಶಿವಕುಮಾರ್ ಬಣ ಮಾಡ್ತಿತ್ತು ಇದನ್ನು ಎರಡೂವರೆ ವರ್ಷ.
ಹಾಂ ಕರೆಕ್ಟ್. ಹೌದು, ಮುಖ್ಯಮಂತ್ರಿ ಬದಲಾವಣೆ ಎರಡೂವರೆ ವರ್ಷ ಅಗ್ರಿಮೆಂಟು ಅದು ಇದು ಮಾತಾಡಿ.
ಹಾಂ, ಬಟ್ ಕಳೆದ ಆರು ತಿಂಗಳಿನಿಂದ ಡಿ ಕೆ ಶಿವಕುಮಾರ್ ಬಣ ಸ್ವಲ್ಪ ಶಾಂತವಾಗಿದೆ. ಯಾಕಂದರೆ ಅವ್ರಿಗೆ ಅಧಿಕಾರ ಹಿಡಿಯೋದು ಮುಖ್ಯ.
ಹ್ಞೂ ಕರೆಕ್ಟ್.
ಸಿದ್ದರಾಮಯ್ಯನವರ ಬಣ ಆಗಾಗ ಈ ಪ್ರಶ್ನೆಯನ್ನು ಎತ್ತತಕ್ಕಂಥ ಪ್ರಯತ್ನವನ್ನು ಮಾಡುತ್ತೆ. ಅದು ಹೊರತುಪಡಿಸಿದ್ರೆ ಅಜಿತ್, ಅಂದರೆ ಈಗ ರಾಜಣ್ಣ ಇಷ್ಟು ಹೇಳಿಕೆಯನ್ನು ಕೊಟ್ಬಿಟ್ಟಿದ್ದಾರೆ, ಒನ್ ಸೈಡೆಡ್ ಗುರುತಿಸ್ಕೊಂಡ್ಬಿಟ್ಟಿದ್ದಾರೆ, ಹೈಕಮಾಂಡ್ನ ಅವಕೃಪೆಗೆ ಒಳಗಾಗಿ ಮಂತ್ರಿ ಸ್ಥಾನವನ್ನು ಕೂಡ ಕಳ್ಕೊಂಡಿದ್ದಾರೆ.
ಹ್ಞೂ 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 ಓಕೆ.
ಈ ಹೇಳಿಕೆಗಳಿಗೆ ತುಂಬ ಪೊಲಿಟಿಕಲಿ ಮಹತ್ವ ಇದೆ ಅಂತ ನನಗೆ ಅನ್ಸಲ್ಲ.
ಹ್ಞೂ ಹ್ಞೂ
ಬಟ್ ಸತೀಶ್ ಜಾರಕಿಹೊಳಿ ಮತ್ತು ಸಿದ್ದರಾಮಯ್ಯನವರ ಬಣದ ಉಳಿದ ಶಾಸಕರೇನಿದ್ದಾರೆ ಅವರು ಎಷ್ಟು ಏನು ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗತ್ತೆ.
ಏನು ಹೇಳ್ತಾರೆ ಅನ್ನೋದಕ್ಕಿಂತ ಏನು ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್. ಎಸ್ ಎಸ್ ಬರ್ತೀನಿ ರೀ ಪ್ರಶಾಂತ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.